ಆ ಸಾಂಖ್ಯಯೋಗ ಮುಗಿದ ಮೇಲೆ ನಮಗೆ ಪ್ರಾರಂಭ ಆಗುವುದು ಕರ್ಮಯೋಗ. ಅಲ್ಲಿ ಮಾತಾಡ್ತಾ ಕೃಷ್ಣ ಹೇಳ್ತಾನೆ, ದೂರೇಣ ಹ್ಯವರಂ ಕರ್ಮ ಬುದ್ಧಿಯೋಗಾತ್ ಧನಂಜಯ ಅಂತ ಒಂದು ಮಾತು ಬರುತ್ತೆ ಯೋಗಸ್ಥಃ ಕುರು ಕರ್ಮಾಣಿ ಅನ್ನುವಾಗ. ಏನು ಮಾತಿನ ಅರ್ಥ ಅಂದ್ರೆ, ಕರ್ಮ ಬುದ್ಧಿಯೋಗಕ್ಕಿಂತ ಕಡಿಮೆಯದ್ದು ಅಂತ. ಅವರಂ, ಅವರಂ ಅಂದ್ರೆ ಕನಿಷ್ಠ. ದೂರೇಣ ಹಿ ಅವರಂ ಕರ್ಮ, ಕರ್ಮವು ಬುದ್ಧಿಯೋಗಾತ್ ಧನಂಜಯ, ಬುದ್ಧಿಯೋಗಕ್ಕಿಂತ ಕರ್ಮ ಕಡಿಮೆ ಅಂತ ಪ್ರಶ್ನೆ ಕೇಳ್ತಾನೆ ಈ ಕರ್ಮಯೋಗದಲ್ಲಿ ಅರ್ಜುನ ನೇರವಾಗಿ. ನಿನ್ನ ಅಭಿಪ್ರಾಯದ ಪ್ರಕಾರ ಬುದ್ಧಿ ಜಾಯಸಿ ತೇ ಮತಾಹ ಕರ್ಮಣಿ ಚೇತ್, ಒಂದು ಕರ್ಮಕ್ಕಿಂತ ಬುದ್ಧಿ ಹೆಚ್ಚು ಅಂತ ನಿನ್ನ ಅಭಿಪ್ರಾಯ ಅಂತ ನನಗೆ ನಿನ್ನ ಹಿಂದಿನ ಮಾತು ಕೇಳುವಾಗ ಗೊತ್ತಾಗತ್ತೆ. ತತ್ ಕಿಂ ಕರ್ಮಣಿ ಘೋರೆ ಮಾಂ ನಿಯೋಜಯಸಿ ಕೇಶವ. ಇಷ್ಟೆಲ್ಲ ನಿನಗೆ ಅಭ್ಯಾಸದಿಂದ ನಿನ್ನ ಮಾತಿನಲ್ಲೇ ನೀನೇ ಹೇಳ್ತಿ ಬುದ್ಧಿ ಶ್ರೇಷ್ಠ ಅಂತ. ಅಷ್ಟಿದ್ದು ನನ್ನನ್ನು ಯಾಕಪ್ಪ ಈ ಕೆಟ್ಟ ಕರ್ಮದಲ್ಲಿ ದುಡ್ತಿ? ಈಗ ಹೋಗು, ಯುದ್ಧ ಮಾಡು ತಾನೆ ನಿನ್ನ ಮೂಲ ಉದ್ದೇಶ. ಯಾಕಪ್ಪ ನೀನೇ ಹೇಳ್ತಿ ಕರ್ಮಕ್ಕಿಂತ ಬುದ್ಧಿ ಅಥವಾ ಬುದ್ಧಿ ಯೋಗ ಅದು ಶ್ರೇಷ್ಠ ಅಂತ. ನೋಡಿ, ಸ್ಪಷ್ಟ ಪ್ರಶ್ನೆ. ನಾವಾದರೂ ನಮ್ಮ ಮಾಸ್ಟ್ರಿಗೆ ಕೇಳ್ತೇವೆ ಅಲ್ವಾ, ನಮ್ಮ ಮಾಸ್ಟ್ರು ಹಂಗೆ ಹೇಳಿ ಹಿಂಗೆ ಹೇಳ್ತಿರಲ್ಲ, ಇದು ಯಾವುದು ಸರಿ ಹಂಗೆ ಕೇಳ್ತಾನೆ. ತದೇಕಂ ವದ ನಿಶ್ಚಿತಂ, ಎರಡರಲ್ಲಿ ಯಾವುದು ಸ್ಪಷ್ಟ ಹೇಳು. ವ್ಯಾಮಿಶ್ರೇಣೇವ, ಇದು ತುಂಬ ಗೊಂದಲ ಉಂಟು ಮಾಡ್ತಿದೆ ನಿನ್ನ ಮಾತು, ನನಗೆ ಒಂದನ್ನು ಹೇಳು, ನಾನು ಬುದ್ಧಿಯೋಗದ ಜೊತೆಗಿರಬೇಕೋ ನಾನು ಕರ್ಮದ ಜೊತೆಗಿರಬೇಕೋ? ಲೋಕೇಸ್ಮಿನ್ ದ್ವಿವಿಧ ನಿಷ್ಠ ಪುರಾ ಪ್ರೋಕ್ತ ಮಯಾ ನಘ. ಕೃಷ್ಣ ಬಹಳ ಕ್ಲಿಯರ್, ಜಗತ್ತಿನಲ್ಲಿ ಎರಡು ನಿಷ್ಠೆ ಇದೆಯಪ್ಪ. ಕರ್ಮಯೋಗದ ಮೂಲಕವೂ ಹೋಗ್ತಾರೆ, ಜ್ಞಾನಯೋಗದ ಮೂಲಕವೂ ಹೋಗ್ತಾರೆ. ಜ್ಞಾನಯೋಗೇನ ಸಾಂಖ್ಯೇನ, ಕರ್ಮಯೋಗೇನ ಯೋಗಿನಾಂ. ಅದರಿಂದ ಯಾರೋ ಕೆಲವರು ಜ್ಞಾನಯೋಗದಿಂದ ಹೋಗುವವರಿದ್ದಾರೆ, ಯಾರೋ ಕೆಲವರು ಕರ್ಮಯೋಗದಿಂದ ಹೋಗುವವರಿದ್ದಾರೆ. ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಅಂತ ಯೋಚಿಸಬೇಡ. ಯಾಕೆ? There is no world except you. You are the world. The sorrow in you is the sorrow of the world. ಈ ಜಗತ್ತಿನ ದುಃಖ ನಿನ್ನ ದುಃಖ, ಈ ಜಗತ್ತಿನ ಸುಖ ನಿನ್ನ ಸುಖ. ಈ ಎಕ್ಸ್ಪ್ಯಾನ್ಷನ್ ಇದೆಯಲ್ಲ ವಿಶ್ವ, ಅದಕ್ಕೆ ನಾನು ಹೇಳಿದ್ದು.